ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಂಪಾಪುರ ಮತ್ತು ಹೊಮ್ಮರಗಳ್ಳಿ ಗ್ರಾಮಗಳಲ್ಲಿ ನೂರಾರು ಜನರು ಸೇರಿ ಬಿತ್ತಿ ಪತ್ರಗಳನ್ನು ಹಿಡಿದು ಮೌನ ಪ್ರತಿಭಟನೆ. ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ಹಂಪಾಪುರ ಮತ್ತು ಹೊಮ್ಮರಗಳ್ಳಿ ಗ್ರಾಮಗಳಲ್ಲಿ ಹಿಂದೂ ಹಿತರಕ್ಷಣಾ ವೇದಿಕೆ ವತಿಯಿಂದ ಹಂಪಾಪುರ ಮತ್ತು ಹೊಮ್ಮರಗಳ್ಳಿ ಗ್ರಾಮಗಳಲ್ಲಿ ನೂರಾರು ಜನರು ಸೇರಿ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಅಲ್ಲಿನ ಅಲ್ಪಸಂಖ್ಯಾತರಾದ ಹಿಂದೂ ಸಮುದಾಯ, ಬೌದ್ಧ ಸಮುದಾಯಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಅದರ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು.
ಭಾರತ್ ಮಾತಾ ಕಿ ವಂದೇ ವಂದೇ. ನಿಲ್ಲಲಿ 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 ನಿಲ್ಲಲಿ. ಭಾರತ್ ಮಾತಾ ಕಿ.
ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ
ಧಿಕ್ಕಾರ.
ಎಲ್ಲ ಆಯ್ತು.
ಕೀಳ್ಕಳಿತಾರ, ನಾವು ಕೀಳ್ಕಳಿ. ಭಯೋತ್ಪಾದಕರಿಗೆ, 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 ಉಗ್ರಗಾಮಿಗಳಿಗೆ ನಿಲ್ಲಲಿ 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 ನಿಲ್ಲಲಿ. ಭಾರತ್ ಮಾತಾ ಕಿ ವಂದೇ. ಭಾರತ್ ಮಾತಾ ಕಿ ವಂದೇ ವಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬಂದ್ರೆ ಮೈಗೌಡ್ರು ಬನ್ನಿ ಗೌಡ್ರೆ. ಅಣ್ಣ, ಒಂದು ಮೈಗೌಡ್ರ ಫೋಟೋ ಹೊಡ್ತೀನಿ. ನಮ್ಮ ಅಧ್ಯಕ್ಷರು.
ನೀವೇ ಈ ಕಡೆ ಬಂದ್ಬಿಡಿ, ನಾನು ಈ ಕಡೆ. ಬನ್ನಿ ಈ ಕಡೆ ಸ್ವಲ್ಪ ಒಂದು ನಮಗೆ ಗೊತ್ತಿದೆ, ಇತ್ತೀಚಿನ ಬಾಂಗ್ಲಾದೇಶ, ನಮ್ಮ ಪಕ್ಕದ ದೇಶದಲ್ಲಿ ಬಾಂಗ್ಲಾದೇಶ 1947ನೇ ಇಸ್ವಿಯಲ್ಲಿ ನಮ್ಮ ದೇಶ ಧರ್ಮದ ಆಧಾರದ ಮೇಲೆ ವಿಭಜನೆ ಆಯಿತು. ವಿಭಜನೆ ಆದಾಗ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಅಂತೇಳಿ ಎರಡು ಭಾಗ ಆಯ್ತು. ಅಂದ್ರೆ ಪೂರ್ವ ಪಾಕಿಸ್ತಾನ ಇವತ್ತಿನ ಪಾಕಿಸ್ತಾನ, ಬಾಂಗ್ಲಾ, ಪಶ್ಚಿಮ ಪಾಕಿಸ್ತಾನ ಅನ್ನೋಂಥದ್ದು ಇವತ್ತೇನ್ ಪಾಕಿಸ್ತಾನ ಇದೆ ಅದು. ಆದ್ರ ಇವತ್ತಿನ ಪೂರ್ವ ಪಾಕಿಸ್ತಾನ ಅಂತ ಇವತ್ತು ಬಾಂಗ್ಲಾ ನಾವು ಏನಂತೀವೋ ಅದರ ಪೂರ್ಣ ನಿಯಂತ್ರಣ ಪಾಕಿಸ್ತಾನ ಮಾಡ್ತಾ ಇತ್ತು. 71ರ ತನಕ ಪೂರ್ಣ ಅಲ್ಲಿರ್ತಕ್ಕಂಥ ಬಾಂಗ್ಲಾದೇಶರಿಗೆ ಮುಸಲ್ಮಾನರು ಅನ್ನೋದು ಕಾಣದಂತೆ ಲಕ್ಷಾಂತರ ಜನನ್ನ ಹಿಂಸೆ ಮಾಡಿ ಸಾಯಿಸುವಂತ ಕೆಲಸವನ್ನ ಪಾಕಿಸ್ತಾನ ಅದರ ನಿಯಂತ್ರಣದಲ್ಲಿ ಮಾಡ್ತಾ ಇತ್ತು. ಆದ್ರೆ 71ನೇ ಇಸ್ವಿಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ಇಂದಿರಾ ಗಾಂಧಿ ಅವರು ನಮ್ಮ ದೇಶದ ಸೈನ್ಯವನ್ನ ಬಾಂಗ್ಲಾದೇಶಕ್ಕೆ ಕಳಿಸಿ ಬಾಂಗ್ಲಾದೇಶದ ಪರವಾಗಿ ಸಪೋರ್ಟ್ ಅನ್ನ ಮಾಡಿ ಒಂದು ಇಡೀ ಜಗತ್ತಿನಲ್ಲಿ ಯಾವ ದೇಶನೂ ಮಾಡಿದಂತ ಸಾಧನೆಯನ್ನು ನಮ್ಮ ದೇಶದ ಸೈನಿಕರು ಅವತ್ತು ಮಾಡಿದ್ರು. ನಮಗ್ ಗೊತ್ತಿರ್ಬೋದು, 93,000 ಜನ ಪಾಕಿಸ್ತಾನದ ಸೈನಿಕರನ್ನ ಜೀವಂತವಾಗಿ ಸೆರೆ ಹಿಡಿದ್ರು. ಜಗತ್ತಿನಲ್ಲಿ ಯಾವ ದೇಶನೂ ಈ ತರದ ಸಾಧನೆಯನ್ನ ಮಾಡಿರ್ಲಿಲ್ಲ. 93ನೇ ಇಸ್ವಿಯಲ್ಲಿ ಅದರ ಪರಿಣಾಮ ಪಾಕಿಸ್ತಾನ ಸೋಲನ್ನು ಒಪ್ಕೊಡ್ತು. ಇವತ್ತಿನ ಬಾಂಗ್ಲಾದೇಶದ ಉದಯಕ್ಕೆ ಅವತ್ತು ಆ ದಿನ ಕಾರಣ ಆಯ್ತು. 1971ರಲ್ಲಿ ಪೂರ್ವ ಪಾಕಿಸ್ತಾನ ಅಂತ ಏನಿತ್ತು ಅದು ಬಾಂಗ್ಲಾ ಅಂತ ಹೊಸದಾಗಿ ನಾಮಕರಣ ಆಯ್ತು. ಅವತ್ತು ಅವಾಮಿ ಲೀಗ್ ಅಂತಕ್ಕಂಥ ಒಂದು ಸಂಘಟನೆ, ಯಾರೋ ಈ ಶೇಖ್ ಹಸೀನಾ ಅಂತ ಇವತ್ತು ಬಾಂಗ್ಲಾದೇಶದ ಪ್ರಧಾನಮಂತ್ರಿ ನಮ್ಮ ದೇಶದಲ್ಲಿ ಆಶ್ರಯ ಪಡೆದಿದ್ದಾರೋ ಅವ್ರ ತಂದೆ ಅವರ ನೇತೃತ್ವದಲ್ಲಿ ಎಲ್ಲರೂ ಹೋರಾಟ ಮಾಡಿ ಸೈನ್ಯದಲ್ಲಿ ಸೇರ್ಕೊಂಡು ಬಾಂಗ್ಲಾವನ್ನ ಪ್ರತ್ಯೇಕ ಮಾಡ್ಕೊಂಡ್ರು. ಅದಾದ ನಂತರ ಬಾಂಗ್ಲಾದಲ್ಲಿ ಈ ಸಂಘರ್ಷಗಳು ನಡೀತಾನೆ ಇತ್ತು. ಆದ್ರೆ ಆ ದೇಶದಲ್ಲಿ ಶೇಖ್ ಹಸೀನಾ ಪ್ರಧಾನಮಂತ್ರಿ ಆದಾಗ 71ರಲ್ಲಿ ಯಾರು ಆ ಯುದ್ಧದಲ್ಲಿ ಹೋರಾಟ ಮಾಡಿದ್ರೋ, ಸೈನಿಕರಾಗಿ ಹೋರಾಟ ಮಾಡಿದ್ರು, ಅವರ ಕುಟುಂಬಸ್ಥರಿಗೆ 30% ಸರ್ಕಾರಿ ನೌಕರಿನಲ್ಲಿ ಮೀಸಲಾತಿಯನ್ನ ಕೊಡಬೇಕು ಅಂತೇಳಿ ಒಂದು ಕಾನೂನನ್ನು ತಂದ್ರು. ಆ ಕಾನೂನು ಹಲವು ವರ್ಷಗಳ ಕಾಲ ಇತ್ತು ಅಲ್ಲಿ. ಆದ್ರ 50 ವರ್ಷ ದಾಟದ ನಂತರ, ಅಂದ್ರೆ 71ರಲ್ಲಾಯ್ತು, 2018ನೇ ಇಸ್ವಿನಲ್ಲಿ ಮೊದಲನೇ ಬಾರಿಗೆ ಪ್ರತಿಭಟನೆ ಮಾಡಿದ್ರು. ಈಗ ಯಾವ ರೀತಿ ಪ್ರತಿಭಟನೆ ಮಾಡಿದ್ರು ಅದೇ ರೀತಿ. ಅಂದ್ರೆ ಅವ್ರ ಯೋಚನೆ ಏನು, 50 ವರ್ಷ ಅಂತಂದ್ರೆ ಇನ್ನೂ ನಾವು ಸೌಲಭ್ಯವನ್ನ ಮೀಸಲಾತಿಯನ್ನ ಕೊಡ್ತಾ ಹೋದ್ರೆ ನಮ್ಗಳ ಕತೆ ಏನು ಅಂತೇಳಿ ಕಾಲೇಜು ವಿದ್ಯಾರ್ಥಿಗಳು 2018ರಲ್ಲಿ ಇಡೀ ದೇಶದಾದ್ಯಂತ ಪ್ರತಿಭಟನೆಯನ್ನ ಮಾಡಿದ್ರು. ಅದರ ಪರಿಣಾಮ ಆ ಕಾನೂನನ್ನ ವಾಪಸ್ ತಗೊಳ್ಳುವಂತ ಕೆಲಸವನ್ನ ಅವತ್ತಿನ ಸರ್ಕಾರ ಮಾಡಿತ್ತು. 2018ರಿಂದ ಆ ಕಾನೂನಲ್ಲಿ ಇರ್ಲಿಲ್ಲ. ಆದ್ರೆ ಯಾರು ಅವಾಮಿ ಲೀಗಿನ ಸದಸ್ಯರು ಸೌಲಭ್ಯ ಅಂದ್ರೆ ಮೀಸಲಾತಿ ಸೌಲಭ್ಯವನ್ನು ಯಾರು ಪಡ್ಕೊಳ್ತಾ ಇದ್ರು ಅವರು ಮತ್ತೆ ಕೋರ್ಟ್ಗೆ ಅಪೀಲ್ ಹೋಗ್ತಾರೆ, ಯಾಕೆ ಅದನ್ನ ತೆಗ್ದಿದ್ದೀರಾ, ನಮ್ಗೆ ಅದು ಬೇಕು, ನಮ್ಮ ತಾತ ನಮ್ಮ ತಂದೆ ಅವರೆಲ್ಲ ದೇಶಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡಿದ್ದಾರೆ ಅಂತೇಳಿ ಅಂತ ಕೋರ್ಟಲ್ಲಿ ಅಪೀಲಲ್ಲಿ ಮಾಡಿದ್ರು. ಈ ಸಂದರ್ಭದಲ್ಲಿ ಕಳೆದ ತಿಂಗಳು ಮೊದಲನೇ ವಾರದಲ್ಲಿ ಹೈಕೋರ್ಟ್ ಮತ್ತೆ ಅದನ್ನ ಜಾರಿ ಮಾಡಬೇಕು, 30% ಮೀಸಲಾತಿಯನ್ನ ಕೊಡಬೇಕು ಅಂತೇಳಿ ಹೈಕೋರ್ಟ್ ಆದೇಶವನ್ನು ಕೊಡ್ತು. ಅದು ಆದೇಶವನ್ನ ಕೊಡ್ತಿದ್ದಕ್ಕೆ ಇಡೀ ದೇಶದಲ್ಲಿ ಬಂಗಾಳದ ತುಂಬಾ ಎಲ್ಲ ಪ್ರತಿಭಟನೆ ನಡೀಲಿಕ್ಕೆ ಶುರುವಾಯ್ತು. ಇಡೀ ಬಾಂಗ್ಲಾನೇ ಹತ್ತುರಿಯುವಂತ ಕೆಲಸವನ್ನ ಮಾಡ್ತು. ಸೈನಿಕರಿಂದ ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ಆದಂಥ ಒಂದು ಬೆಳವಣಿಗೆಗಳು ಇಡೀ ಜಗತ್ತಿಗೆ ಒಂದು ಎಚ್ಚರಿಕೆಯ ಪಾಠ ಅಂತ ಅನ್ಕೋಬೋದು. ಇಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರನ್ನ ಅತ್ಯಂತ ಸುರಕ್ಷಿತವಾಗಿ ನಮ್ಮ ದೇಶದಲ್ಲಿ ಇರಿಸ್ಕೊಳ್ಳುವಂಥ ಕೆಲಸವನ್ನು ಭಾರತೀಯರು ಮಾಡಿದ್ದಾರೆ. ಆದರೆ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರು ಅಂತ ಯಾರಿದಾರೋ, ಹಿಂದೂ ಸಮಾಜ ಇರ್ಬೋದು, ಕ್ರೈಸ್ತ ಸಮಾಜ ಇರ್ಬೋದು, ಬೌದ್ಧ ಸಮಾಜ ಇರ್ಬೋದು, ಅಲ್ಲಿನ ಸ್ಥಳೀಯವಾದಂಥ ಯಾವುದೋ ಒಂದು ಘಟನೆಗೆ ಕಾರಣವಾಗಿ ಸುಪ್ರೀಂ ಕೋರ್ಟು ಅದಕ್ಕೆ ಸಂಬಂಧಪಟ್ಟಂಥ ಅಲ್ಲಿನ ಪರವಾಗಿ, ಪ್ರತಿಭಟನಾಕಾರರ ಪರವಾಗಿ ತೀರ್ಪನ್ನು ಕೊಟ್ಟಿದ್ರು ಸಹ ಆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಉಲ್ಲಂಘನೆ ಮಾಡಿ ಅದಾದ ನಂತರನೂ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡೋಂಥ ಪ್ರಕರಣ ನಡೀತಾ ಇದೆ. ಇವತ್ತು ಜಗತ್ತಿನಾದ್ಯಂತ ಎಲ್ಲ ಪತ್ರಿಕೆಗಳಲ್ಲಿ ವರದಿ ಬಂದಿದೆ. ಅಲ್ಲಿರ್ತಕ್ಕಂಥ ಹಿಂದೂ ಮಂದಿರಗಳನ್ನು, ಅಲ್ಲಿನ ಕಾಳಿ ಮಾತೆ ಮಂದಿರವನ್ನು ಅಲ್ಲಿಗೆ ಬೆಂಕಿ ಹಚ್ಚಿರುವಂಥದ್ದು, ಅಲ್ಲಿನ ಇಸ್ಕಾನ್ ಮಂದಿರದ ಮೇಲೆ ಧ್ವಂಸ ಮಾಡಿರುವಂಥದ್ದು, ಅಲ್ಲಿರ್ತಕ್ಕಂಥ ಹಿಂದೂ ಸಮಾಜದ ಮನೆಗಳನ್ನು ಹುಡುಕಿ ಹುಡುಕಿ ಅವರು ವ್ಯಾಪಾರ ಮಾಡೋಂಥ ಕೇಂದ್ರಗಳಿರ್ಬೋದು, ಅವ್ರ ಮನೆಗಳಿರ್ಬೋದು, ಅದರ ಮೇಲೆ ದಾಳಿಯನ್ನು ಮಾಡಿ ಅಲ್ಲಿ ಒಂದು ಅಸುರಕ್ಷಿತ ಭಾವನೆಯನ್ನು ನಿರ್ಮಾಣ ಮಾಡೋಂಥ ಕೆಲಸವನ್ನು ಪ್ರತಿಭಟನಾಕಾರರು ಮಾಡಿದ್ದಾರೆ. ಹಾಗಾಗಿ ಇಡೀ ಜಗತ್ತಿನಾದ್ಯಂತ ಅದರ ವಿರುದ್ಧ ಧ್ವನಿ ಎತ್ತಬೇಕು. ಯಾವುದೋ ಇಸ್ರೇಲು ಪ್ಯಾಲೆಸ್ತೈನ್ ಮೇಲೆ ಆಕ್ರಮಣ ಮಾಡಿದಾಗ ಜಗತ್ತು ಅದರ ವಿರುದ್ಧ ಒಂದಾಗ್ಲಿಕ್ಕೆ ಪ್ರಯತ್ನ ಮಾಡುತ್ತೆ, ಇಸ್ರೇಲ್ನ ಅವ್ರದ್ದು ಆಕ್ರಮಣ ಮಾಡ್ತಾ ಇರೋದು ಸರಿ ಇಲ್ಲ ಅಂತೇಳಿ. ಆದ್ರೆ ಬಾಂಗ್ಲಾದಲ್ಲಿ ಆಗ್ತಾ ಇರೋಂಥದ್ದು ಅದು ಯಾವುದು? ಹಾಗೆ ಎರಡು ಥರದ ನೀತಿ ಏನಕ್ಕೆ? ಅದನ್ನು ಖಂಡಿಸುವಂಥ ಕೆಲಸವನ್ನು ಇಡೀ ಜಗತ್ತಿನ ಎಲ್ಲ ದೇಶಗಳು ಮಾಡಬೇಕು. ಯಾಕಂತಂದ್ರೆ ಇವತ್ತು ಅಲ್ಲಾಗ್ತಿದೆ, ನಾಳೆ ನಮ್ಮ ದೇಶದಲ್ಲಿ ಆಗ್ಬೋದು ಅಥವಾ ಬೇರೆ ಬೇರೆ ದೇಶದಲ್ಲಿ ಆಗ್ಬೋದು. ಹಾಗಾಗಿ ಹಿಂದೂಗಳಿಗೆ ಇರೋವಂಥದ್ದು ಇದೊಂದೇ ದೇಶ, ಭಾರತ ಒಂದೇ ಹಿಂದೂಗಳಿಗಿರ್ತಕ್ಕಂಥ ದೇಶ. ಅಕಸ್ಮಾತ್ ಈ ದೇಶದಲ್ಲಿ ನಾವು ಸುರಕ್ಷಿತವಾಗಿಲ್ಲ, ಹಿಂದೂಗಳಿಗೆ ಇಲ್ಲಿ ಸರಿಯಾದ ನೆಲೆ ಇಲ್ಲ ಅಂತಂದ್ರೆ, ಇಲ್ಲ ನಾವು ಅರಬ್ಬಿ ಸಮುದ್ರನ, ಹಿಂದೂ ಮಹಾಸಾಗರನ, ಬಂಗಾಳ ಕೊಲ್ಲಿನ ನೋಡ್ಕೊಳ್ಳೋಂಥ ದಿನಗಳು ದೂರ ಇಲ್ಲ. ಆ ಕಾರಣಕ್ಕೋಸ್ಕರ ಜಗತ್ತಿನಲ್ಲಿರ್ತಕ್ಕಂಥ ಹಿಂದೂ ಸಮಾಜ ಇದರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಮತ್ತು ಜಗತ್ತಿನ ಎಲ್ಲ ದೇಶಗಳು ಇದನ್ನು ಖಂಡಿಸುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಪೂರಕವಾದಂಥ ಕೆಲಸವನ್ನು ಆಗಸ್ಟ್ 6ನೇ ತಾರೀಕೆ, ಜುಲೈ ಆಗಸ್ಟ್ 6ನೇ ತಾರೀಕು ಇಸ್ರೇಲಿನ ರಾಯಭಾರಿ ಕಚೇರಿಯ ಅಧಿಕಾರಿ ಅವರು ಟ್ವೀಟ್ ಮುಖಾಂತರ ಬಾಂಗ್ಲಾದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ದೌರ್ಜನ್ಯವನ್ನ ಅವರು ತಮ್ಮ ಟ್ವೀಟ್ ಖಾತೆಯಲ್ಲಿ ಹಂಚಿದ್ರು. ಅದಾದ ನಂತರ ನಮಗೆ ಗೊತ್ತಿದೆ, ವಿಶ್ವಸಂಸ್ಥೆಯ ಕಾರ್ಯದರ್ಶಿಗಳು ಬಾಂಗ್ಲಾದಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯದ ಬಗ್ಗೆ ಧ್ವನಿ ಎತ್ತಿದ್ದಾರೆ, ವಿಶ್ವಸಂಸ್ಥೆಯಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಬೇಕು ಅಂತೇಳಿ. ಅಮೆರಿಕದಲ್ಲಿರ್ತಕ್ಕಂಥ ಆ ದೇಶದ ಒಬ್ಬ ಸಂಸದ ಅಲ್ಲಿನ ಸರ್ಕಾರವನ್ನು ಆಗ್ರಹ ಮಾಡಿದ್ದಾರೆ, ಬಾಂಗ್ಲಾದಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ಖಂಡಿಸಬೇಕು ಅಂತೇಳಿ. ಹಾಗಾಗಿ ಈಗ ಜಗತ್ತಿನ ಅನೇಕ ದೇಶಗಳು ಇದಕ್ಕೆ ಬೆಂಬಲ ಜೋಡಿಸ್ತಾ ಇದೆ. ಇನ್ನೊಂದು ಒಂದು ಒಳ್ಳೆಯ ಬೆಳವಣಿಗೆ, ಇದರ ನಡುವಿನ ಒಂದು ಒಳ್ಳೆಯ ಬೆಳವಣಿಗೆ ಏನಂತ, ಅಷ್ಟೆಲ್ಲ ಆಕ್ರಮಣಗಳು ದೌರ್ಜನ್ಯಗಳು ನಡೀತಾ ಇದ್ರು ಅಲ್ಲಿರ್ತಕ್ಕಂಥ 8% ಇರ್ತಕ್ಕಂಥ ಹಿಂದೂಗಳು ನಿನ್ನೆ ಆ ಬಾಂಗ್ಲಾದ ರಾಜಧಾನಿ ಚಿತ್ತಗಾಂಗ ಇರ್ಬೋದು, ಢಾಕಾ ಇರ್ಬೋದು, ಅಲ್ಲಿ ಅಕ್ಷರಶಃ ಲಕ್ಷಾಂತರ ಜನ ಅಲ್ಲಿ ಒಟ್ಟಿಗೆ ಸೇರಿ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ತೋರಿಸಿದ್ದಾರೆ. ಬಾಂಗ್ಲಾದೇಶದ ಇತಿಹಾಸದಲ್ಲಿ ಅಷ್ಟೊಂದು ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳು ಲಕ್ಷಾಂತರ ಜನ ಸೇರಿ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿರುವಂಥದ್ದು ಬಹುಶಃ ಇತ್ತೀಚಿನ ದಿನಗಳಲ್ಲಿ ಇದು ಮೊದಲನೇದು ಅಂತ ಅನ್ಕೊಂಡಿದೀವಿ. ಹಾಗಾಗಿ ಆ ಪ್ರತಿಭಟನೆ ಯಶಸ್ವಿಯಾಗಿದೆ. ಮತ್ತೆ ಇವತ್ತು ಇತ್ತೀಚೆಗೆ ಅಧಿಕಾರ ವಹಿಸಿಕೊಂಡಂತ ನೊಬೆಲ್ ಶಾಂತಿ ಪುರಸ್ಕೃತರಾದಂಥ ಇವತ್ತಿನ ಪ್ರಧಾನಮಂತ್ರಿಗಳು ಆ ದೌರ್ಜನ್ಯವನ್ನ ಅಕ್ಷಮ್ಯ ಅಪರಾಧ, ಅದನ್ನ ನಿಲ್ಲಿಸಬೇಕು. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಬಾಂಗ್ಲಾದೇಶದವರು, ನಮ್ಮ ದೇಶವರು, ನಮ್ಮ ದೇಶದ ಜನಗಳ ಮೇಲೆ ಆ ಥರದ ದೌರ್ಜನ್ಯವನ್ನು ಮಾಡಬಾರ್ದು ಅಂತೇಳಿ ಪ್ರತಿಭಟನಾಕಾರರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಒಂದು ಇಡೀ ದೇಶದಾದ್ಯಂತ ಈ ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ದೇಶದ ಅನೇಕ ಭಾಗಗಳಲ್ಲಿ ಪೂರ್ಣ ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡುವಂಥ ಕೆಲಸವನ್ನ ಎಲ್ಲ ಹಿಂದೂ ಅಂತ ಯಾರು ಅನ್ಕೊಂಡಿದಾರೋ ಅವರೆಲ್ಲರೂ ಸೇರಿ ಇವತ್ತು ವರ್ತಕರು, ಬೇರೆ ಬೇರೆ ಉದ್ಯೋಗದಲ್ಲಿರತಕ್ಕಂಥವ್ರು, ಆಟೋ ಚಾಲಕರು, ಈ ಥರದವ್ರು ಎಲ್ಲರೂ ಸೇರ್ಕೊಂಡು ಇಡೀ ದೇಶದಾದ್ಯಂತ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಒಮ್ಮರುಗಳಿನಲ್ಲಿ ನಾವು ಒಂದಷ್ಟು ಜನ ಈ ಒಂದು ಸಾಂಕೇತಿಕ ಮೌನ ಪ್ರತಿಭಟನೆಯನ್ನ ಮಾಡಿ ಒಂದು ಈ ಸಂದೇಶವನ್ನ ಇಡೀ ದೇಶದಾದ್ಯಂತ, ಭಾರತದ ದೇಶದಾದ್ಯಂತ ಲಕ್ಷಾಂತರ ಕಡೆ ಈ ಒಂದು ಸಾಂಕೇತಿಕ ಪ್ರತಿಭಟನೆ ಯಾವ ಸಾರ್ವಜನಿಕರಿಗೆ ಧಕ್ಕೆ ತರದ ರೀತಿಯಲ್ಲಿ, ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡಿದೆ. ಇದು ದೇಶದ ಎಲ್ಲ ಮಾಧ್ಯಮಗಳಲ್ಲಿ ಬರಬೇಕು. ಈ ಒಂದು ಪ್ರತಿಭಟನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ಬೇಕು. ಅದನ್ನ ನೋಡಿ ಅಂತಾರಾಷ್ಟ್ರೀಯ ಎಲ್ಲ ದೇಶಗಳು ಬಾಂಗ್ಲಾದ ಈ ನಡೀತಿರ್ತಕ್ಕಂಥ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಬೇಕು, ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆಯನ್ನ ಕೊಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ.
ಹೋಗ್ರಿ ಅಂತ.
ಹಾಗೆ ಒಂಚೂರು ಸೈಡಲ್ಲಿ ನೀವು ಫೋಟೋ ಐತೆ ಮಗಳ. ಬನ್ನಿ ಹಾಗೆ ಸೈಡಿಗೆ ಒಂಚೂರು ಬನ್ನಿ.